या बातमीचे प्रायोजक Bebreeze desert cooler, Anand trading company, Surana market, Solapur.
ಲಿಂಗನ ತೂಗಿರಿ ಸಂಗಾನ ತೂಗಿರಿ ಗಂಗೆಯ ರಮಣಾನ, ಕಂಗಳ ಮೂರುಳ್ಳ ಮಂಗಳ ಮಹಿಮಾಗ ಹಿಂಗದ ತೊಟ್ಟಿಲ ತೂಗಿರಿ ನೀವು ತೂಗಿರಿ. ಲಿಂಗಧಾರಣಾದ ಶಿವಗಣಗಳು ಚನ್ನ ಬಸವಣ್ಣನ ತೂಗಿರಿ. ಮಾಯದ ರೂಪಾಗಿ ಸಾಯಸದಿಂದಲೇ ಜ್ವಾಲಿಂಗ ದೊಡೆಯನ್ನ ತೂಗಿರಿ ನೀವು ತೂಗಿರಿ, ಲಿಂಗನ ತೂಗಿರಿ. ಶಶಿರವಿ ಕೋಟಿ ಪ್ರಕಾಶದಿಂದೊಪ್ಪೀರಿ ನೀವು ತೂಗಿರಿ. ವೇದಕ್ಕೆ ಶಿಲುಕಾನು ವೇದಕ್ಕೆ ನಿಲುಕಾನು ಆದಿ ಜಗದೊಡೆಯನ್ನ ತೂಗಿರಿ ನೀವು ತೂಗಿರಿ. ಆರು ಚಕ್ರದೋಳು ತೊಟ್ಟಿಲ ತೂಗಿರಿ, ಸಾರುವ ಪ್ರಣವಾದ ಮೀರಿ ಎನ್ನೈನ ತೂಗಿರಿ ಚಿನ್ನೈನ ತೂಗಿರಿ ತೂಗಿರಿ ಬಾಲಕ ಲಿಂಗಾನ. ಕಾಲನ್ನು ಕಾಲಕ್ಕೆ ಮಹೇಂದ್ರನ ತೂಗಿರಿ ನೀವು ತೂಗಿರಿ. ತೂಗಿರಿ ಲಿಂಗನ ತೂಗಿರಿ ಸಂಗಾನ ತೂಗಿರಿ ಗಂಗೆಯ ರಮಣಾನ. ಕಂಗಳ ಮೂರುಳ್ಳ ಮಂಗಳ ಮಹಿಮಾಗ ಹಿಂಗದ ತೊಟ್ಟಿಲ ತೂಗಿರಿ ನೀವು ತೂಗಿರಿ ತೂಗಿರಿ.
ಅಂತರಂಗ ತೋಟಿಲ ಭಕ್ತಿಲಿ ತೂಗುವ ಬನ್ನಿ ಸೊದಯನಿ ಶಾಂತಿ ರೂಪ ಸಧರ್ಮ ಜೊಜಯನಿ ಬನ್ನಿ ಜೊಜಯನಿ ಲೋಕನಾಥ ಅವತಾರಿ ಶಂಭುಗೆ ಜಯ ಗುರು ಜಯ ಗುರು ಜಯ ಗುರು.
आज आम्ही बसवण्णाचा पाळणा करत आहोत, त्यामुळे सर्व आपण लिंगायतचं सगळं महिला इथं आलेलं आहे. तुगिरी लिंगान तुगिरी संगान तुगिरी गंगेय रमणान, ಕಂಗಳ್ಳ ಮೂರುಳ್ಳ ಮಂಗಳ ಮಹಿಮಾಗ ಹಿಂಗದ ತೊಟ್ಟಿಲ ತೂಗೀರಿ ನೀವು ತೂಗೀರಿ. ಲಿಂಗಧಾರಣಾದ ಶಿವಗಣಗಳು ಚನ್ನ ಬಸವಣ್ಣನ ತೂಗೀರಿ. ಮಾಯದ ರೂಪಾಗಿ ಸಾಯಸದಿಂದಲ್ಲಿ ಮಹಾಲಿಂಗ ದೊಡೆಯನ್ನ ತೂಗೀರಿ ನೀವು ತೂಗೀರಿ. ಬಸವಾದಿ ಪ್ರಮಥರು ಎಸವ ಕೊಡುತ್ತಿರ್ಪ ಸಮಕ್ಷ ಲಿಂಗನ ತೂಗೀರಿ. ಶಶಿರವಿ ಕೋಟಿ ಪ್ರಕಾಶದಿಂದೊಪ್ಪುವ ಕುಶಲಾದ ಲಿಂಗನ ತೂಗೀರಿ ನೀವು ತೂಗಿ.
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಜಂಗಮ ರೂಪನೆ ಬಸವಣ್ಣ, ಜಗದೋದ್ಧಾರಕ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಕಲ್ಯಾಣ ವಾಸನೆ ಬಸವಣ್ಣ, ಕಾರುಣ್ಯ ಮೂರುತಿ ಬಸವಣ್ಣ. ಕಾಯಕ ಯೋಗಿಯ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಲ ಲಿಂಗನೆ ಬಸವಣ್ಣ. ಅಕಾರ ಉಕಾರ ಮಕಾರ ಮೂಲದ ಓಂಕಾರ ನೀನೇ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಪತಿತ ಪಾವನೆ ಬಸವಣ್ಣ.
Bebrij five G desert cooler, आकर्षक, मजबूत आणि टिकाऊ. जेवढं ऊन जास्त तेवढी थंड हवा मस्त. बाजार कूलर पेक्षा हटके व्हरायटीज, दिसण्यास आकर्षक ॲटो स्विंग ग्रिल, आपल्या इंटेरियरला शोभणारे कूलर, जॉईंटलेस टँक, फुलजा सिमसिम, screw less panel, copper winding motor इत्यादी सुविधा उपलब्ध. फक्त बावीसशे पन्नास रुपयांपासून. Anand electrical and power tools, सतरा आणि अठरा, सुराणा मार्केट, Solapur. मोबाईल सत्तर अठ्ठावीस शून्य दोन नव्वद वीस.